ಜೆಡಿಎಸ್ ಮುಖಂಡ ಕೆಎಂ ಕೃಷ್ಣನಾಯಕ ಜೆಡಿಎಸ್ಗೆ ಮರಳಿದ ನಂತರ ಮೊದಲ ಬಾರಿಗೆ ಇಂದು ಜೆಡಿಎಸ್ ಪಕ್ಷದ ಕಚೇರಿಗೆ ಪಾದಾರ್ಪಣೆ ಮಾಡಿ ದೀಪ ಬೆಳಗಿಸಿ ನಂತರ ತಾಲೂಕು ಅಧ್ಯಕ್ಷರಾದ ರಾಜೇಂದ್ರ ಗೋಪಾಲಸ್ವಾಮಿ ಪಕ್ಷದ ಕಚೇರಿಗೆ ಸ್ವಾಗತಿಸಿ ಪಕ್ಷದ ಬಾವುಟವನ್ನು ನೀಡಿ ಕಚೇರಿಗೆ ಬರಮಾಡಿಕೊಂಡರು. ಜೆಬಿ ಸರಗೂರಿನ ಕಾಶಿ ವಿಶ್ವನಾಥ ದೇವಾಲಯಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಜಯಘೋಷ ಕೂಗಿ ಪಟಾಕಿ ಸಿಡಿಸಿ ನಗಾರಿ ಸದ್ದಿನ ಮೂಲಕ ಮುಖ್ಯ ರಸ್ತೆಗಳಲ್ಲಿ ಮೆರವಣಿಗೆ ಮೂಲಕ ಸಾಗಿ ಕಚೇರಿಗೆ ಪಾದಾರ್ಪಣೆ ಮಾಡಿದರು. ಕೆಎಂ ಕೃಷ್ಣನಾಯಕ ಮಾತನಾಡಿ, ಎರಡು ಬಾರಿಗೆ ಶಾಸಕರಾಗಿ ಆಯ್ಕೆಯಾಗಿದ್ದರೂ HD ಕೋಟೆ ಹಾಗೂ ಸರಗೂರು ಎರಡು ತಾಲೂಕು ಜ್ವಲಂತ ಸಮಸ್ಯೆಗಳಿಂದ ಬಳಲುತ್ತಿವೆ. ಪ್ರಸ್ತುತವಾಗಿ ಜನರು ಜಾಗೃತರಾಗಿದ್ದಾರೆ. ಮುಂದಿನ ವಿಧಾನಸಭೆ ಚುನಾವಣೆಯಲ್ಲಿ ಜೆಡಿಎಸ್ಗೆ ಮತ ನೀಡಲಿದ್ದಾರೆ. ಸದ್ಯದಲ್ಲೇ ನಡೆಯಲಿರುವ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಯಲ್ಲಿ ಮೈತ್ರಿ ಅಭ್ಯರ್ಥಿಗಳು ಹೆಚ್ಚಿನ ಕ್ಷೇತ್ರದಲ್ಲಿ ವಿಜಯ ಸಾಧಿಸುವ ಮೂಲಕ ತಾಲೂಕಿನ ಅಭಿವೃದ್ಧಿಗೆ ಮುನ್ನುಡಿ ಬರೆಯಬೇಕು. ಅಪಪ್ರಚಾರಗಳಿಗೆ ಕಿವಿಗೊಡದೆ ಕಾರ್ಯಕರ್ತರು ಪಕ್ಷ ಸಂಘಟನೆಯಲ್ಲಿ ತೊಡಗಿಕೊಳ್ಳಬೇಕು. ನಮ್ಮ ಒಗ್ಗಟ್ಟನ್ನು ಒಡೆಯಲು ವಿರೋಧಿಗಳು ಇನ್ನಿಲ್ಲದ ಪ್ರಯತ್ನ ಮಾಡುತ್ತಾರೆ. ಇದಕ್ಕೆ ಆಸ್ಪದ ನೀಡಬಾರದು ಎಂದು ಕಿವಿಮಾತು ಹೇಳಿದರು.
ಏನು ಈ ಉತ್ಸಾಹ ಇದೆ, ಮುಂದಿನ ಎಲ್ಲ ಚುನಾವಣೆಗಳಲ್ಲೂ ಇದೇ ಉತ್ಸಾಹನ ನಾವೆಲ್ಲ ಕಾಣಬೇಕು. ಅದೇ ರೀತಿ ನಿಮ್ಮ 10 ವರ್ಷದ ಕನಸು, 10 ವರ್ಷದಿಂದ ನೀವೇನು ನಿಮ್ಮ ಶಾಸಕರಿಲ್ಲದೆ ನಿಮ್ಗೆ ಏನೇನು ತೊಂದರೆ ಆಗಿದೆ, ಏನೇನು ನೋವು ಅನುಭವಿಸ್ತಾ ಇದ್ದೀರಿ, ಅದೆಲ್ಲ ನನಗೂ ಗೊತ್ತಿದೆ, ಅದೆಲ್ಲ ನೀವು ತಿಳ್ಕೊಂಡಿದ್ದೀರಿ. ಆ ಒಂದು ದ್ವೇಷನೇ ಇವತ್ತು ಈ ಮುಂದಿನ ಚುನಾವಣೆಗೆ ನಿಮ್ಗಾಗಿರೋ ನೋವನ್ನ ತೀರ್ಸ್ಕೊಂತೀರಿ ಅಂತ ನಾನೆಲ್ಲ ಭಾವಿಸಿದ್ದೀನಿ. ಪಕ್ಕದಲ್ಲೇ ನ್ಯಾಯಾಲಯದ ಕಾರ್ಯಕಲಾಪ ಇರೋದ್ರಿಂದ ನಾನು ಹೆಚ್ಚಿಗೆ ಮಾತಾಡೋಕ್ಕಾಗಲ್ಲ. ನಿಖಿಲ್ ಕುಮಾರಸ್ವಾಮಿ ಅವರು ಬರೋ ದಿನಾಂಕ ಇನ್ನು 3-4 ದಿನದಲ್ಲಿ ನಿಗದಿ ಆಯ್ತದೆ. ಮುಂದಿನ ತಿಂಗಳು ಎರಡನೇ ವಾರದಲ್ಲಿ ಬಹುಶಃ ನಿಗದಿ ಆಯ್ತದೆ. ಅದರ ಪೂರ್ವಭಾವಿ ಸಭೆನ BGS ಚೌಲ್ಟ್ರಿಲಿ ಆಯೋಜನೆ ಮಾಡ್ತೀವಿ. ಯಾಕೆಂದ್ರೆ ಇಲ್ಲಿ ಸರ್ಕಾರಿ ಕಚೇರಿಗಳು ಮತ್ತೆ ಸಾರ್ವಜನಿಕರಿಗೆ ತೊಂದರೆ ಆಗ್ತದೆ. ಯಾಕೆಂದ್ರೆ ರಸ್ತೆ ಚಿಕ್ಕದಾಗಿರೋದ್ರಿಂದ ಕಾರ್ಯಕಲಾಪಕ್ಕೆ ಸಾರ್ವಜನಿಕರಿಗೆ ನಾವು ಯಾವತ್ತೂ ತೊಂದರೆ ಕೊಡಬಾರ್ದು. ಅದರಿಂದ ನಮಗೆಲ್ಲ ಈ ರೀತಿ ಅದ್ಧೂರಿಯಾಗಿ ಸ್ವಾಗತ ಮಾಡಿ ಪ್ರೀತಿ ವಿಶ್ವಾಸ ತೋರಿಸಿದ ಎಲ್ಲ ನಮ್ಮ JDS ಕಾರ್ಯಕರ್ತರು, ಮುಖಂಡರುಗಳು, ತಾಲೂಕಿನ ಅಧ್ಯಕ್ಷರಾದಂಥ ರಾಜೇಂದ್ರಣ್ಣವರು, ಗೋಪಾಲ್ ಸ್ವಾಮಿಯವರು, ನಮ್ಮ ನರಸಿಂಹೇಗೌಡರು, CV ನಾಗರಾಜಣ್ಣವರು, GB Saragur ನಾಗಣ್ಣವರು, ಯೋಗ ನರಸಿಂಹ ಅವರು, ಮತ್ತೆ ಯತೀಶ್ ಕುಮಾರ್ ಅವರು, ನಮ್ಮ ಐರ್ಗೆ DR ನಾಗರವರು, MD ಮಂಚಯ್ಯವರು, ಹೆಬ್ಬಲಗುಪ್ಪೆ ರವಿಯವರು, ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಇರೋದ್ರಿಂದ ನೀವೆಲ್ಲ ಇದೇ ರೀತಿ ಒಗ್ಗಟ್ಟಲ್ಲಿ, ನೀನು ಈಗ ಬಂದವನು, ನೀನು ನಿನ್ನೆ ಬಂದವನು, ನಾಳೆ ಬಂದವನು ಅಂತ ಯಾರಿಗೂ ಬೇಡಿ. ಎಲ್ಲರೂ ಒಂದೇನೆ. ನಿನ್ನೆ ಬಂದವರು ಅದೇನೆ, ಇವತ್ತು ಬಂದವರು ಅಂತೇನೆ ಒಂದೇ ಎಲ್ರದ್ದು ಒಂದೇ ಮತ ಇರೋದು. ಅದರಿಂದ ಯಾರನ್ನು ಹಿಂಗಿಸದೆ, ಯಾರನ್ನು ಭೇದ ಭಾವ ಮಾಡದೆ ಎಲ್ಲರನ್ನು ಒಗ್ಗಟ್ಟಾಗಿ ತಗೊಂಡೋಗ್ಬೇಕು ಅಂತ ನಮ್ಮ ತಾಲೂಕು ಅಧ್ಯಕ್ಷರುಗಳಿಗೆ ನಿಮ್ಮೆಲ್ಲರ ಮುಖಾಂತರ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.
ಜೆಡಿಎಸ್ ಮುಖಂಡ ಸಿವಿ ನಾಗರಾಜ್ ಮಾತನಾಡಿ, ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ನಡೆದ ತಪ್ಪಿನಿಂದ ಕ್ಷೇತ್ರ ಕೈತಪ್ಪಿದೆ. ಆ ತಪ್ಪನ್ನು ಸರಿಪಡಿಸಿಕೊಂಡು ಎಲ್ಲರೂ ಒಗ್ಗೂಡಿ ಮುನ್ನಡೆದು ತಾಲೂಕಿನಲ್ಲಿರುವ ಕಾಂಗ್ರೆಸ್ ಅವರ ಆರ್ಭಟಕ್ಕೆ ತಡೆ ನೀಡಲಾಗುವುದು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಪಕ್ಷದ ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳು, ಬೆಂಬಲಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದರು.
ಕರೆ ಕೊಟ್ಟಿದ್ದು, ಅಲ್ಲಿಂದ ದೇವಸ್ಥಾನ ಪೂಜೆ ಮಾಡ್ಕೊಂಡು ನೇರವಾಗಿ ಬರೋವು. ಮತ್ತೆ ಒಂದಿನ ಬಹಳ ದೊಡ್ಡದಾಗಿ ಜನಗಳನ್ನ ಸೇರಿಸಿ ಒಂದು ಸಭೆಯನ್ನು ಮಾಡಬೇಕಂತ ಉದ್ದೇಶ ಇತ್ತು. ಆದ್ರೂ ಇವತ್ತು ನೀವು ನೋಡಿರ್ಬೋದು, ಇವತ್ತು ಅಂಬಾಪುರ ಏರಿಯಾದಲ್ಲಿ ಆ ಕಡೆ ಬಂದಿರೋ ವೆಹಿಕಲ್ಗಳು ಎಲ್ಲ ತಾವಾಗೆ ಗೊತ್ತಾಗಿ, ನಾವೇನ್ ಕರೆ ಕೊಟ್ಟಿಲ್ಲ, ಏನಿಲ್ಲ, ಪಾಂಪ್ಲೆಟ್ ಮಾಡಿ ಹಂಚಿಲ್ಲ, ಪಾರ್ಟಿ ಆಫೀಸ್ ಹೋಗ್ತೀವಿ ಅಂತ ನಾವು ಯಾರು ಏನು ಬರೀ ಫೋನಲ್ಲಿ ಹೇಳಿರೋದು. ಈ ಫೋನ್ಗಾಗಿ ಇಷ್ಟು ಜನ ಸೇರ್ತಾರ ಅನ್ನೋದನ್ನ ಮುಂದಿನದಲ್ಲಿ ನಮ್ಗ ಯಾವ ರೀತಿ ಉತ್ಸಾಹ ಬರ್ತದೆ ಅನ್ನೋದನ್ನ ಇವತ್ತೇ ಕಾಣ್ತಾ ಇದೆ. ಇವತ್ತು ದಯಮಾಡಿ ಇವತ್ತು ಏನಿದ್ರು ಒಂದು 5-6 ಸಾವಿರ ಜನ ಬಂದಿದ್ದಾರೆ, ಅವ್ರಿಗೆಲ್ಲ ನಾವು ಕೃತಜ್ಞತೆ ಸಲ್ತೀವಿ. ಮುಂದಿನ ದಿನ ಇವತ್ತು ಇದೇ ತರ ಉತ್ಸವ, ಇದೇ ತರ ಪ್ರೀತಿ, ಯಾರೇ ಏನು ಹೇಳಿದ್ರು ಇವತ್ತು HD KOTE ತಾಲೂಕಲ್ಲಿ ಇನ್ನು ಜೆಡಿಎಸ್ ನ ಯಾರು ಕಡೆಗಣಿಸಕ್ಕಾಗೋದಿಲ್ಲ. ಅವ್ರು ಏನೇ ಆರ್ಭಟ ಮಾಡಿದ್ರು ಕಾಂಗ್ರೆಸ್ನವರು ಏನೂ ಆಗೋದಿಲ್ಲ. ಅದಕ್ಕೆ ಯಾರು ಎದುರ್ಕೋಬೇಕಾಗಿಲ್ಲ. ಇವತ್ತು ನಾವು ನೋಡ್ದಾವ ಜನಗಳನ್ನ ನೋಡ್ತಾವೆಲ್ಲ ಉತ್ಸವನ, ಅವರೇ ಬಂದಿರೋದ್ರಲ್ಲಿ ಪ್ರೀತಿ ವಿಶ್ವಾಸ ಕಂಡು ಇವತ್ತು ನಾವು ಇನ್ನು ನೆಕ್ಸ್ಟ್ ಇವತ್ತು ಕೃಷ್ಣ ನಾಯಕರನ್ನ ಮತ್ತೆ ಬೇರೆ ಲೀಡರ್ಗಳನ್ನ ಒಂದ್ ಮಾಡ್ಕೊಂಡು ನಾವು ತಿರ್ಗಾ ಕೊನೆಗೆ ಚುನಾವಣೆಗೆ ಹೋಗ್ತೀವಿ. ಯಾರು ಅಸಮಾಧಾನ ಆಗಿಲ್ಲ.